ಹಾಯ್ ಹೆಲೋ ಮಾತ ಎಂಚೊಲ್ಲರ್ Mami marmal YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ನಮನ ಇಲ್ಲದ ಉಲಾಯಿಡ್ಲ ಗುಲಾಬಿ ಅರಳದಂತುಲೆ ಮಲ್ಲ ಮಲ್ಲ ಅರಳದ ಮಸ್ತ್ ಆತುಂಡು ಪೂ. ಮಾಮಿ ಈನ ಮಲ್ತೊಂದುಲ್ಲೆರ್ ತುಕ್ಕ ದಾದನ ಗುದ್ದೊಂದುಲ್ಲೆರ್ ತುಕ್ಕ ಈನ ಮಲ್ತೊಂದುಲ್ಲೆರ್. ಮಾಮಿ ಇನಿ ಮಲ್ಪಿನಿ ವನಸ್ಸಿಗೆ ಈನ ಮಲ್ತೊಂದುಲ್ಲೆರ್.
ಹಾ. ಇನಿ ನಮ ಟೊಮೆಟೊ ರೈಸ್ ಮಲ್ಪುಗ, ಬೊಕ ನಮ್ಮ ಮೂಲಂಗಿನ ದೈ ಪಾಡ್ದು ಒಗ್ಗರಣೆ ಪಾಡ್ದು ಮಲ್ಪುಗ, ಬೊಕ ಗಂಜಿ ಬೊಕ ತೊಪ್ಪು ಆಚಾಗ.
ಹ್ಮ್. ಆ. ಇನಿ ಇನಿ ಕೆಲವು ಬಗೆ ಉಂಡು ಮಾಮಿನ.
ಸೆಕೆಕ್ ಬಾರಿ ಲಾಯ್ಕ್ ಆಪುಂಡು. ಹಾ.
ತುಕ ಇನಿ ಪೂರ ವೀಡಿಯೋ ಮಲ್ಪುಗ ನಮ್ಮ ಈನ ಈನ ಮಲ್ತೊಂದುಲ್ಲ ದಾದ ಪಂದ್.
ಹಾ, ಮಲ್ಪು ಮಲ್ಪು.
ಹಾಂ ಪೂರ ರೆಡಿ ಮಲ್ತಾತ ನನ ಮಲ್ತಣ್ಣ ಅಂಡ ಆತೆ. ಮಾಮಿ ಗ್ಯಾಸ್ ಪತ್ತೊಂದುಲ್ಲೆರ್. ಎಣ್ಣೆ ಬೆಚ್ಚಾಂಡ್.
ಬೆಚ್ಚ ಐಕ್ ಲವಂಗ ಮುಂದೆ ಚಕ್ಕೆ ಪಾಡ್ಗ. ಚಕ್ಕೆ, ನಕ್ಷತ್ರ ಪೂ, ಲವಂಗ, ಬೊಕ ಒಂಜಿ ಏಲಕ್ಕಿ, ಬೊಕ ಇರೆ ಉಂದು ಪೂರ ಪಾಡ್ಗ. ಎಡ್ಡೆ ಆಪುಂಡು ಪರಿಮಳ ಬರ್ಪುಂಡು ಲಾಯ್ಕ್. ನೀರುಳ್ಳಿ ಪಾಡ್ಗ. ಒಂಚಿದಾತ್ ಕಾಯಿ ಮುಂಚಿ, ಕಾಯಿ ಮುಂಚಿ ಆತೆಯ ಖಾರ ಆಪುಂಡತ ಯಾವತ್ತು.
ಹ್ಮ್. ಅವು ಮುಂಚಿ ಮಸ್ತ್ ಖಾರ ಉಂಡು.
ಹ್ಮ್. ಖಾರ ಅಂಡ ಎಡ್ಡೆ ಆಪುಂಡು ಮಸ್ತ್. ಸೆಕೆ ಆತ?
ಸಿಕೆ.
ಸೆಕೆ ಒಂತೆ ಖಾರ ಕಮ್ಮಿ ತಿನ್ನೋಡು. ಬೊಕ್ಕ ಶುಂಠಿ ಬೆಳ್ಳುಳ್ಳಿದ ಪೇಸ್ಟ್ ಪಾಡ್ಗ.
ಹ್ಮ್.
ಒಂದು ನೀರುಳ್ಳಿ ಉಂಡತ ಸಮ ಫ್ರೈ ಆವೊಡು.
ಹ್ಮ್. ಹ್ಮ್ ಫುಲ್ ಫ್ರೈ ಆವೊಡು.
ಸಮ ಹಾಂ ಫ್ರೈ ಆವೊಡು. ಒಂದು ಫ್ರೈ ಆಯಿ ಬೊಕ್ಕ ಟೊಮೆಟೊ ಪಾಡೊಡು.
ಮಾಮಿ ಬ್ಯಾಂಗ್ಳೂರುಡು ಇತ್ತೆರ್. ಮಾಮಿ ಬ್ಯಾಂಗ್ಳೂರ್ ಬತ್ತಿ ಬೊಕ್ಕ ಅದಗ ಯಾನ್ ಅದಗ ಕಲ್ತಿನಿ ಅತೆ ಪೂರ ಅಡಿಗೆ ಪೂರ ಅದಗ ಕಲ್ತಿನಿ ಯಾನ್.
ಹಾಂ, ಅದ ಕಲ್ತದ.
ಮಾಮಿ ಬ್ಯಾಂಗ್ಳೂರ್ಗ್ ಪೋಡಾಂಡ್ ಯಾನ್ ಅಡಿಗೆ ಕಲ್ಪರೆ.
ಇತ್ತೆ ಎನ್ನ ಮರ್ಮಲ್ ಸೂಪರ್ ಅಟಿಲ್ ಮಲ್ಪುವಲ್.
<laughs>
ಅಟಿಲ್ ಪೂರ ಕಲ್ತೊಲು. ಜೋಕ್ಲೆನ್ ಒರಿಯೊರಿಯನ್ ಬುಡೋಡು ಅದ ಕಲ್ಪಿರದು ಪೂರ.
ಮಾಮಿ ಬ್ಯಾಂಗ್ಳೂರ್ ಪೋನ ಫಸ್ಟ್ಗೆ ಟೆನ್ಷನ್ ಆದಿತ್ತು ನೀನ ಮಲ್ಪುನ್ ದಾದ ಮಲ್ಪಿನಿ.
ಅವು ತುಲ್ಲೆಚ್ಚ ಪೋಡ್ರೆ ಒಲ್ಲಿ ಒಯ್ಕಿಲ ಏರ್ ಏನ್ ಅನ್ಪೇರಂದು ಸುರುಟು ವರದಲ್ಲ ತುಂದ ಒಂದು ಬೊಕ ಎಡ್ಡೆ ಆಪುಂಡು ಮಲ್ಪನ ಮಲ್ಪನಗ ನಿಕದಾದ ಪೋಡಿಗೆ.
ಹ್ಮ್. ಮಾಮಿಗಿಡ ಊರು ಬತ್ತಿ ಬೊಕ್ಕ ಸೆಕೆ ಪಂಡಗೆ ಬ್ಯಾಂಗ್ಳೂರ್ ಕೋಲ್ಡ್ ವೆದರ್ ಅತೆ.
ಅಲ್ಲ ಆಯ್ತವ ಮೂರು ಸೆಕೆ ಜಾಸ್ತಿ.
ಹ್ಮ್. ಗಾಯ್ಸ್ ಉಂದು ತೂಲೆ ಉಂದೆಟ್ ನೀರು ಮಸ್ತ್ ಕೋಲ್ಡ್ ಆಪುಂಡತೆ ಮಮ್ಮಿ.
ಹಾ, ಲಾಯ್ಕ್ ಆಪುಂಡು. ಐತ ನೀರು ಪಾಂಡ ಎಡ್ಡೆಗ್ ಮಣ್ಣದ ಬಾಜನದ.
ಹ್ಮ್. ಒಂದು ಕನತ್ ತೇತ ಸಮಯ ಆಂಡತೆ ನಮ್ಮ ಯೂಸ್ ಮಲ್ಪರೆ ಮುರಾಂಡ್ ಬೊಕ್ಕ.
ಹ್ಮ್, ಅವು ಮಣ್ಣು ಊರಿ ಬರ್ಪುಣಿಂದ ಇಟ್ಟು ಮಲ್ದಿನಿ ಇಜ್ಜಿ ನೀರು ಪಾಡ್ದು ದೀದ್ ಮಲ್ಪುನಿ.
ಹ್ಮ್. ಸ್ಟಾರ್ಟ್ ಮಲ್ತಿ.
ಇಲ್ಲ, ತುಂಬ ಪೂರ ಮಣ್ಣದ ಬಾಜನಡೆ ಆಯ್ತಾ ನೀರು ದೀಪಿನ ಪೂರ ಮಣ್ಣದ.
ಹ್ಮ್.
ಬಾಜನಡು ಅಟಿಲ್ ಮಲ್ಪುನು, ಮಣ್ಣದ ಬಾಜನಡು ನೀರು ದೀಪೇನೆ. ಇತ್ತೆ ಪೂರ ಚೇಂಜ್ ಆತಂಡ್.
ಫ್ರಿಡ್ಜ್ದ ನೀರು ಪರ್ನೆಲಕ್ಕನೆ ಆಪುಂಡು.
ಹಾಂ, ಎಡ್ಡೆ ಆಪುಂಡು. ಇತ್ತೆ ಪೂರ ಚೇಂಜ್ ಆತುಂಡು. ಇತ್ತೆದ ಜೋಕ್ಲೆಗ್ ಅವು ಪೂರ ಎಡ್ಡೆ ಆಪುಜಿ ಅತೆ. ಫ್ರೈ ಆಂಡ್, ನೀರುಳ್ಳಿ ಫ್ರೈ ಆಂಡತ ಟೊಮೆಟೊ ಪಾಡ್ಗ.
ಹ್ಮ್. ಟೊಮಾಟೊ.
ಟೊಮೆಟೊ ಪಾಡ್ಗ. ಟೊಮೆಟೊ ರೈಸ್ ಅತ್ತ, ಟೊಮೆಟೊ ಜಾಸ್ತಿ ಪಾಡು. ಮತ್ತೆ ಮುಂಚಿದ ಪೊಡಿ ಪಾಡ್ಗ. ಜಾಸ್ತಿ ಪೂರ ಬೊಡ್ಚಿ, ಜಾಸ್ತಿ ಪಂಡ ಖಾರ ಆಪುಂಡು, ಸೆಕೆ ಆತ ಒಂತೆ ಪಾಡ್ಗ ಅಂತೆ. ಚೂರು ಮಂಜೂಲು, ಒಂದು ನಮ್ಮ ಇಲ್ಲಡೆ ಮಲ್ದಿನ ಮಂಜೂಲು, ನಮ್ಮ ನಡ್ದು ಅವೇನು ಗರ್ತದು ನುಂಗಾರೆ ಒಕ್ಕ.
ಅವೆನ್ ಕ್ಲೀನ್ ಮಲ್ಪರೆಗೆ ಏತ್ ಬಂಗ ಆತುಂಡತೆ ನುಂಗದು.
ಹಾಂ, ನುಂಗಾದ ಅವೇನು ಅಲ್ತ ಬೊಕ ಪೊಡಿ ಮಲ್ದಿನ.
ಕಲರ್ ತೂಲೆ ಲಾಯ್ಕ್ ಉಂಡು ಕಲರ್.
ಸುಮಾರು ಹಾಂ ಕಲರ್ಲ ಆಯ್ಕೊಂಡು ಆಯ್ತಾ. ಒಂಜಿ ಕೆ ಜಿ ಪೊಡಿ ಆತು.
ಹ್ಮ್.
ಹ್ಞೂ, ಆಯ್ತು, ಒಂಜಿ ವೀಡಿಯೋ ಮಲ್ಪರೆ ಆತು ಜೊತೆ ನಂಗೆ ಮಲ್ಪರೆ ಇಜ್ಜ.
ಅಂದ್ ಅವು ನಮಕ್ ದೆತ್ತದೆ ಸಾಕಾದ್ ಪೋದಿತ್ತ.
ನನೊಂದ್ಸಲ ಮಲ್ಪುಗ. ಇತ್ತೆ ಒಂತೆ ಉಪ್ಪು ಪಾಡ್ಗ.
ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು.
ಒಂದು ಒಂದು ಭರಣಿ ನಮ್ಮ ಓಲ್ದೆ ಮಾಮಿ.
ನಮ್ಮ ಒಂದೆಟ್ ಉಚ್ಚಿಲಡ್.
ಉಚ್ಚಿಲಡತೆ ಮಸ್ತ್ ಲಾಯ್ಕ್ ಗಟ್ಟಿ ಬೈದುಂಡತೆ.
ಹಾಂ. ಹ್ಞೂ ಹ್ಞೂ ಉಪ್ಪು ಪಾಡೋಡು ಪಾಡಿ ಆಯ್ತಾ.
ಹ್ಮ್ ಉಪ್ಪು ಪಾಡಿಯ.
ಉಪ್ಪು ಬೋಡಾಯಿನಾತೆ ಪಾಡೋಡು. ಒಂಜಿ ಗಾದೆ ಉಂಟಾತ, ಕಾಯಿಗಿಂತ ಪ್ರೀತಿ ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ.
ಹ್ಮ್.
ಉಪ್ಪು ಜಾಸ್ತಿ ಆಂಡಲ ಆಪುಜಿ. ಒಂತೆ ನೀರು ಪಾಡ್ಗ. ಇಲ್ಲ, ಉಪ್ಪು ಪಾಡ್ಗ.
ಫುಲ್ ಮಿಕ್ಸ್ ಮಲ್ಪಿನಿ.
ಮಿಕ್ಸ್ ಮಲ್ಪುಗ.
Tomato rice ready.
Ready and.
Ready ready.
ಹ್ಞೂ, ರೆಡಿ. ಕೊತ್ತಂಬರಿ ಸೊಪ್ಪು ಪಾಡ್ಗಂತೆ. ತುಲ್ಲ ಉಪ್ಪು ಖಾರ ಪೂರ ಸರಿಯಾಣ. ತುಲ್ಲ
ಹ್ಮ್.
ಸರಿಯಾಣ.
ಹ್ಮ್, ಸರಿ ಸರಿ.
ಚೂರು ಗೀಟ್ ಪಾಡ್ಗ.
ಚೂರು
ಚೂರು ಮೇಲೆಗೆ ನೆಯ್ ಪಾಡ್ಗ. ಲಾಯ್ಕ್ ಆಗ್ತದೆ. ಸೆಕೆಟ್ ಕುಲ್ಲರೆ ಆಪುಜಿ, ಸೆಕೆ ಭಯಂಕರ ಉಂಡು ಬಾರಿ. ಪಾಡ್ ಒಂತೆ ಗೀ ಪಾಡ್ದ.
ಹ್ಮ್.
ಪಾಡ್, ನಾನು ಒಂಚೂರು ಪಾಡು. ಗಟ್ಟಿ ಆತಂಡ ಫ್ರಿಜ್ ಹಿಡ್ದಿದ್ದು.
ಹ್ಮ್.
ಹ್ಞೂ, ಚೂರು ಪಾಡು.
ಯಾವೆ.
ಹ್ಞೂ, ಯಾವ ಯಾವ ಯಾವ
Tomato rice ready.
Ready.
Next
Next ನನ್ನ ಮೂಲಂಗಿ ದೈ ಪಾಡ್ದು ಒಗ್ಗರಣೆ ಪಾಡ್ದು ಅವು ಮಲ್ಪುಗ.
ಮೂಲಂಗಿ ಬೊಕ್ಕ ತುಪ್ಪ ಜೋರಿಂಟು.
ಮೂಲಂಗಿಗೆ ದೈ ಪಾಡ್ದು ಒಗ್ಗರಣೆ ಪಾಡೋದು.
ಮಸ್ತ್ ಲಾಯ್ಕ್ ಆಪುಂಡು.
ಎಡ್ಡೆ ಆಪುಂಡು, ತಂಪುಲ ಆಪುಂಡು. ಬೊಕ ಗ್ಯಾಸ್ಟ್ರಿಕ್ ಪೂರ ಎಡ್ಡೆ ಪನ್ಪೆರ್. ಪಜ್ಜಿ ತಿನೊಡುಗೆ ಬೇಯ್ಪಾದ ಕೆಲವರಿಗೆ ವಾಸನೆ ಆಪುಂಡು, ಅವು ತಿನ್ಪುಜೆರ್ ಕೆಲವರಿಗೆ. ನಿಕ್ಲ ಫಸ್ಟ್ ಆತುಜದ?
ಹ್ಞೂ ಫಸ್ಟ್ ಎಂಕ್ಲ ವಾಸನೆ ಇತ್ತೆ ಲಾಯ್ಕ್ ಆಪುಂಡು.
ಇತ್ತೆ ಎಡ್ಡೆ ಆಪುಂಡತ? ಬೊಕ್ಕ ಉಪ್ಪು ಪಾಡ್ಗ, ಉಪ್ಪು ತೂದು ಪಾಡ್ಗ, ಬೊಕ ಜಾಸ್ತಿ ಆಂಡ ಪೂರ ಬಂಗ ಆಪುಂಡು.
ನೆಕ್ಸ್ಟ್
ನೆಕ್ಸ್ಟ್ ನೀರುಳ್ಳಿ. ಕೊತ್ತಂಬರಿ ಸೊಪ್ಪು ಪಾಡ್ಗ, ಒಟ್ಟ ಮಿಕ್ಸ್ ಮಲ್ಪುಗ. ಉಂದು ಪೂರ ಸುಲಭದ ಬೇಲೆ, ದಾಲ ಬಂಗ ಇಜ್ಜಿ, healthy ಬೊಕ ಸುಲಭಲ.
ಕಟ್ ಮಲ್ತಿನ ಪೂರ ಪಾಡುನ್ ಮಿಕ್ಸ್ ಮಲ್ಪಿನ್ ಒಗ್ಗರಣೆ ಕೊರ್ಪು.
ಹ್ಞೂ ಹ್ಞೂ ನಾನೊಂಜಿ ಒಗ್ಗರಣೆ ಕೊರ್ಪೆನೆ.
ಹಾಂ ರೆಡಿ.
ಎಣ್ಣೆ, ಸಾಸಿಮೆ ಬೊಕ ನುಂಗೆಲ್ ಮುಂಚಿ ಐತ ಒಗ್ಗರಣೆ ಕೊರೊಡು, ಅದಕ್ಕೆ ಲಾಯ್ಕ್ ಆಪುಂಡು. ನಾನೊಂಜಿ ತೊಪ್ಪು ಮಲ್ತಂಡ ಆಂಡ್, ಬೊಕ ಗಂಜಿ ಬೇಯ್ದಂಡ ತೂವೊಡು.
ಸೆಕೆಟ್ ಆಪುಜೆ ಇಡ್ತಲ.
ಹ್ಞೂ ಸೆಕೆಟ್ ಉಂತರೆ ಆಪುಜಿ, ಎದ ಬಲ್ಪೊಂದು ಆಪುಂಡು ಪಿದಯಿ.
ಅಂದ್
ಭಯಂಕರ ಸೆಕೆ ಉಂಡು, ಏಪ ಬರ್ಸ ಬರ್ಪುಂಡ. ಮಾತ ಕೊಡೆ ಬರ್ಸ ಬರ್ತ, ನಮ್ಮ ಅಂಚಿ ಬರ್ಸ ಬರ್ಪುಜಿ.
ನಮ್ಮಂಚಿ ಒಂಚಿ ಬರ್ಸ ಇಜ್ಜಿ.
ಏರ ಮೀ ಅಂದಿನಕುಲು ಉಲ್ಲೆರ್.
<laughs> ಏರು ಮಾಮಿ ಏರು ಮೀ ಅಂದಿನಕುಲು.
ಮೀ ಅಂದಿನಕುಲು. ಮುಂಚಿ ಬೊಕ ಸಾಸಿವೆ ಪಾಡ್ದು ಒಗ್ಗರಣೆ ಕೊರ್ಪತ, ಐತ ಪರಿಮಳ ಬಾರಿ ಲಾಯ್ಕ್.
ಹ್ಮ್
ಬೇತೆದೆಲ್ಲ ಪಾಡ್ರೆ ಎಡ್ಡೆ ಆಪುಂಡು. ಚುಯಿಂಕ ಪಾಡ್ಗ ಆಂಡತ್ತ ಚುಯ್ ಆಂಡ್.
ಚುಯ್ ಹಾಂ
ವಾ
ಏತ್ ಲಾಯ್ಕ್ ತೋಜುಂಡು.
ಹ್ಮ್
ಹ್ಮ್
ಅಂಡತ
ಯಾನ್ ಕಟ್ ಮಲ್ತಿನ ನೀರುಳ್ಳಿ ಏತ್ ಪೊರ್ಲು ತೋಜುಂಡತೆ.
ಬೊಕ್ಕ ಲಾಯ್ಕ್ ತೋಜುಂಡು. ವೈಟ್ ರೈಸ್ ಪಾಡ್ದು ನೋಡು ಬಾರಿ ಲಾಯ್ಕ್ ಆಪುಂಡು.
ಹ್ಮ್
ಹ್ಮ್ ಉರ್ಪೆಲ್ಗಾತ್ ಎಡ್ಡೆ ಆಪುಜಿ, ಬೊಕ ಇಂಚೆನೆ ಖಾಲಿ ತಿನ್ರೆಗ್ಲ ಎಡ್ಡೆ ಆಪುಂಡು ಉಂದು.
ನಮನ ವಿಡಿಯೋ ತೂತಿನಕ್ಲು ಟ್ರೈ ಮಲ್ಪುಲೆ ತೂಲೆ ನಿಗ್ಲೆ ಎಂಚ ಆಪುಂಡು.
<laughs> ಮಲ್ತೆರ್ಡ ಮಲ್ತಿಂದಿರ್ಡ ಲಾಯ್ಕ್ ಉಂಡು, ಮಲ್ಪೊಲಿ.
ಆಂಡ್ ರೆಡಿ.
ಹಾಂ ರೆಡಿ. ಮರ್ಮಲ್ ತುಲೆ ಬೆಳ್ಳುಳ್ಳಿ ಗುದ್ದನ್
ಎನ್ನ
ಗುದ್ದುನೇಟು ಮೂರು ನೆಟ್ಟು ಪೂರ ಬಾರಿ ಹುಷಾರ್ಲಲ್ಲ ಅಲ್ಲಿ.
ಹೆಲ್ಪ್ ಹೆಲ್ಪ್ ಮಲ್ಪಿನಿ ಚುಚ್ಚೂರು ಚುಚ್ಚೂರು ಹೆಲ್ಪಿಂಗ್.
ಹಾಂ ಚೂರು ಚೂರು ಮಲ್ಪೊಲಿ ಹೆಲ್ಪ್, ದಾಲ ತೊಂದರೆ ಇಜ್ಜಿ.
ಶುಂಠಿ ಬೆಳ್ಳುಳ್ಳಿ ಪಾಡು ಪಾಡ್ದು.
ತೊಪ್ಪೊಂತೆ ಗ್ಯಾಸ್ಟ್ರಿಕ್ ಅತ. ನೀರುಳ್ಳಿ ಪಾಡ್ಗ, ಕಾಯಿ ಮುಂಚಿ ಪಾಡ್ಗ, ಟೊಮೆಟೊ ಪಾಡ್ಗ, ಪೂರ ಒಟ್ಟು ಪಾಡ್ಗ, ಫ್ರೈ ಮಲ್ಪುಗ.
ಬೊಕ್ಕ ಲಾಸ್ಟ್ಗ್ ದೆಕ್ಕುನ ಕಾರ್ಯಕ್ರಮ ಎಂಕ್.
ಅವು ಪೂರ ತೊಪ್ಪೊಂದು ಎಂಕುಲು ಇಲ್ಲಡೆ ಮಲ್ದೇನ ಬಾರಿ ಲಾಯ್ಕದ ಪತ್ಪೆ ಅತ್ತಂಡು ಪತ್ಪೆನ್ ತೋಜೋಡಿ ಇತ್ತನದ.
ತೋಜೋಡಿಂದಿತ್ತನತೆ ಅವು ಒಂಜಿ ಮಿಸ್ ನೆಕ್ಸ್ಟ್ ಟೈಮ್ ತೋಜ್ಪಾಗ.
ಹಾಂ, ಬಾರಿ ಸೋಕುಂಡು.
ಮಲ್ಲ ಮಲ್ಲ ಆತನ್.
ಎಂಕಲೆಡ್ದು ಮಲ್ಲ ಪತ್ಪೆ ಆತಂಡು.
ಅಂದ್ ನಮನಾತ್ ಉದ್ದದ.
ಅವು ಆ ಶುಭನಾಥ ತೋರ ಉಂಡು.
ನಮ ಜಾಸ್ತಿ ಆದ್ ತಾರಾಯಿನ ಮಸ್ತ್ ಪಿರೇದ್ ಬೊಕ ಒಂತೆ ಫ್ರಿಜ್ಡ್ ದೀಪಿನಿ ಡಬ್ಬೊಡು ಪಾಡ್ದ್. ಅವು ಈಸಿ ಆಪುಂಡು ನಮಕ್ ಏನಾಂಡ ಅಡಿಗೆ ಮಲ್ಪರೆ ಇಪ್ಪುನಗ. ಬೊಕ ಫ್ರಿಜ್ಡ್ ದೆತ್ತುದು ಯೂಸ್ ಮಲ್ತುಂಡ ಎಂಚಂಡ ತಾರಾಯಿ ಪೂರ ಪಿರೆಯೊಡತೆ ಅವು ಮಸ್ತ್ ಬಂಗ ಆಪುಂಡು ದಾದನೆ ಪೂರ ಮಲ್ಪರೆಗ್. ಐರ್ದ್ ಉಂದು ಪೂರ ಮಲ್ತ್ ದೀಂಡ ಫಸ್ಟಿಗೆ ಈಸಿ ಆಪುಂಡು. ಐಕ್ ಒಂಚೂರು ತಾರಾಯಿದ ತಾರಾಯಿ ಪಾಡ್ದ್ ಬೊಕ್ಕ ಸಾರ್ದ ಪೊಡಿ ಇಲ್ಲಡ್ ಮಲ್ದಿನ ಅವು ವೀಟ್ ಪಾಡ್ದ ಎಂಕುಲು ವೀಡಿಯೋ ಅತೆ ಐಕ್ ಕೆಲವು ಜನ ಲೈಕ್ ಲೈಕ್ ಕೊರ್ತೆರ್, ಲೈಕ್ ಪೂರ ಕೊರ್ದು.
ಬೊಕ್ಕ ಒಂಚೂರು ಸಾರ್ದ ಪೊಡಿ. ಹಾಂ, ಪಾಡ್ದ. ಇಲ್ಲಡ್ ಮಲ್ತಿನ ತೊಪ್ಪು ಬಾರಿ ರುಚಿ ಆಪುಂಡು ನಮ್ಮ ಇಲ್ಲದ ಪದ್ಪೆದ.
ಹ್ಮ್ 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 ಬೈತುಂಡು ಹ್ಮ್ ಬೈದುಂಡು. ಗಂಜಿಲ ಬೇಯ್ತುಂಡು ಕುಕ್ಕರ್ಡುಂಡು ಬೊಕ ತೊಪ್ಪುಲ ಆಂಡ್.
ತೊಪ್ಪಾಂಡ್.
ಹ್ಮ್ ಬೊಕ್ಕ
ಟೊಮೆಟೊ ರೈಸ್ ಬೊಕ ಒಂದು ಮೂಲಂಗಿ ದೈ ಪಾಡ್ದು ಒಗ್ಗರಣೆ ಪಾಡ್ದಿನ ಪೂರ ರೆಡಿ.
ಹ್ಮ್ ನನ ವನಸ್ ಮಲ್ತುಂಡ.
ನನ ವನಸ್ ಮಲ್ತೊಂಡ.
ಬೊಕ ಒಂದು ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ. ನಮ್ಮ ಲಾಗ್ತಿನ ಮಾತೆರೆಗ್ಲ ಧನ್ಯವಾದ. ಮಾಮಿ ಮರ್ಮಲೆನ ಸೊಲ್ಮೆಲು.
ಧನ್ಯವಾದಗಳು.
ಬಾಯ್.
ಬಾಯ್.